ಸಲಹು ದೇವಿಯೇ ಕರುಣಾಕರಿಯೇ, ಹೇ ದಯಾನಿಧಿ ಭಾಗ್ಯದಾತೆ. ಸಲಹು ದೇವಿಯೇ ಕರುಣಾಕರಿಯೇ, ಹೇ ದಯಾನಿಧಿ ಭಾಗ್ಯದಾತೆ. ದೀನಬಂಧುವೇ ಕರುಣಾ ಸಿಂಧುವೇ, ಜಗದದಿ ತಾಯೇ ನಿನಗೆ ವಂದನೆ. ಸಲಹು ದೇವಿಯೇ ಕರುಣಾಕರಿಯೇ, ಹೇ ದಯಾನಿಧಿ ಭಾಗ್ಯದಾತೆ. ಹೇ ದಯಾನಿಧಿ ಭಾಗ್ಯದಾತೆ. ಹೇ ದಯಾನಿಧಿ ಭಾಗ್ಯದಾತೆ.
ರೀ ರೀ ಎಲ್ಲಿದ್ದೀರಾ? ಬನ್ನಿ ಇಲ್ಲಿ,
ಏನೇ
ಬನ್ನಿ.
ಏನೇ ಮಧು, ಅರೆ ಆರ್ತಿ ತಟ್ಟೆ ಹಿಡ್ಕೊಂಡು ದೇವ್ರ ಕೋಣೆಯಲ್ಲಿ ಪೂಜೆ ಮಾಡೋದನ್ನು ಬಿಟ್ಟು ನನ್ನನ್ನು ಕರೀತಾ ಇದೆಯಲ್ವೇ? ಯಾಕೆ, ಏನಾಯ್ತು?
ಯಾಕ್ರಿ ಹಾಗೆ ಹೇಳ್ತೀರಾ? ಇವತ್ತು ಎಷ್ಟು ಪವಿತ್ರವಾದ ದಿನ ಗೊತ್ತಾ? ಎಲ್ಲ ಸುಮಂಗಲಿಯರು ಆ ಅರಳಿ ಕಟ್ಟೆಗಳದ ಸುತ್ತಾಕಿ ನನ್ನ ಗಂಡನಿಗೆ ಆಯುಷ್ಯ ಆರೋಗ್ಯ ಕೊಡೋ ದೇವ್ರೆ ಅಂತ ಕೇಳುವ ಪವಿತ್ರ ದಿನ. ಅಷ್ಟೇ ಅಲ್ಲ, ನೀವು ಆರತಿ ತಗೊಂಡು ನನ್ಗೆ ಆಶೀರ್ವಾದ ಮಾಡ್ಬೇಕು.
ಹೌದಾ, ಸರಿ. ನೂರು ಕಾಲ ಸತಿ ಸಾವಿತ್ರಿಯಾಗಿ ಬಾಳು, ದೀರ್ಘ ಸುಮಂಗಲಿ ಭವ. ಸಾಕಾ?
ಹೌದ್ರಿ, ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡು ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಅಂತ ಶಪಥ ಮಾಡಿ ನಿಮ್ಮ ಜೊತೆ ನಾನು ಈ ಮನೆಯನ್ನ ಬೆಳಗಿದ್ದೀನಿ. ಅಷ್ಟೇ ಅಲ್ಲ, ನಿಮ್ ಜೊತೆಗೂಡಿ ನಿಮ್ಮ ಆಲಿಂಗದಲ್ಲಿ ಯಾವಾಗ್ಲೂ ಖುಷಿಯಾಗಿರ್ಬೇಕನ್ನೋದೇ ನನ್ನ ಆಸೆ ರೀ.
ನನಗೂ ಕೂಡ ಸಂತೋಷ ಕಣೆ. ಆದ್ರೆ ನಾನೊಬ್ಬ ಪೊಲೀಸ್ ಅಧಿಕಾರಿ, ಅದರಲ್ಲಿಯೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎನ್ನುವಂತ ಹಣೆಪಟ್ಟಿ ಬೇರೆ ಕಟ್ಕೊಂಡಿದ್ದೀನಿ. ಈ ಭೂಗತ ಜಗತ್ತಿನಲ್ಲಿ ಯಾರ ಹೆಣ ಎಷ್ಟೊತ್ತಿಗೆ ಬೀಳುತ್ತೋ ಅಂತ ಗೊತ್ತಿಲ್ಲ. ಈ ಮಧ್ಯೆ ನೀನು ಕಣ್ಣಿನಲ್ಲಿ ಕೈ ತೊಳೆಯೋದು ಬಿಟ್ಟೆ ಬೇರೆ ಏನಿದೆ ಹೇಳು?
ಅಲ್ಲ ರೀ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಈ ಭೂಗತ ಜಗತ್ತಿನಲ್ಲಿ ನಿಮ್ಮ ಎದೆ ಮುಟ್ಟುವ ಧೈರ್ಯ ಯಾರಿಗಿದೆ?
ಏ, ಹಾಗೇನಾದ್ರೂ ನನ್ನ ಎದೆಯನ್ನ ಮುಟ್ಟಿದ್ರೆ ಬಿಡ್ತೀನ? ಎದೆ ಬಗದು ಬಿಡ್ತೀನಿ ಅಷ್ಟೇ.
ನೋಡಿ, ಆಕ್ರೋಶದ ಆವೇಶದ ಮಾತನಾಡ್ಬೇಡಿ, ನನಗ್ ತುಂಬಾ ಭಯವಾಗ್ತಾ ಇದೆ.
ಭಯ ಪಡ್ಬೇಡ ಚಿನ್ನ. ಇಷ್ಟಕ್ಕೂ ನೀನ್ ಯಾರು ಹೇಳು? ಪೊಲೀಸನ ಹೆಂಡತಿ. ಹೀಗೆಲ್ಲ ಭಯ ಪಡಬಾರ್ದು. ನೋಡ್ ಚಿನ್ನ, ನಾನು ಒಂದ್ ಮಾತು ಹೇಳ್ತೀನಿ ಕೇಳು.
ಈ ಎನ್ಕೌಂಟರ್ ಸ್ಪೆಷಲಿಸ್ಟ್ ತ್ರಿಶೂಲ್ ಬೇಕಾದ್ರೆ ಕಟ್ಕೊಂಡ ಹೆಂಡತಿನ ಮರಿತಾನೆ, ಜನ್ಮ ಕೊಟ್ಟ ತಾಯಿನೂ ಬೇಕಾದ್ರೂ ಮರಿತಾನೆ, ಬಟ್ ಜನ್ಮ ಕೊಟ್ಟ ಈ ಭೂಮಿಯನ್ನ ದ್ರೋಹ ಬೈಗೋ ದೇಶದ್ರೋಹಿಗಳನ್ನು ಮಾತ್ರ ಬಿಡೋದಕ್ಕೆ ಸಾಧ್ಯನೇ ಇಲ್ಲ.
ದೇಶಾಚಾರಕ್ಕೆ ದೇಶ ದ್ರೋಹ ಮಾಡುವ, ಕಾನೂನು ಮೇಲೆ ಸಮಾಧಿ ಕಟ್ಟುವ ಇಲ್ಲಿ ಸಮಾಜಘಾತಕರು ಯಾರಿದ್ದಾರೆ ಇಲ್ಲಿ?
ಯಾಕಿಲ್ಲ ನಿನಗೆ ಆ ದುಷ್ಟ ರಾಜಕಾರಣಿ ರಣವಿಕ್ರಮ ಗೊತ್ತಲ್ಲ? ರಾಜರೀತಿ ರಾಜಧರ್ಮವನ್ನ ಬುಡಮೇಲು ಮಾಡ್ತಾನೆ ಮಗ. ರಾಜಕೀಯ ಅನ್ನುವಂತ ಪವಿತ್ರ ಪದಕ್ಕೆ ಕೊಳ್ಳಿಯನ್ನಿಟ್ಟು ರೌಡಿ ಸಾಮ್ರಾಜ್ಯದಲ್ಲಿ ಮೆರಿತಾ ಇದ್ದಾನೆ ಕಣೆ ಅವನು. ಇನ್ನೊಬ್ಬ ಆ ಧರ್ಮಾಂಗದ ಧರ್ಮಾಂಗದನ ಕತೆ ಕೇಳಿದ್ಯಾ ನೀನು? ಅವನೊಬ್ಬ ಲಾಯರ್ ಅಂತೆ, ಕಾನೂನಿನ ರಕ್ಷಣೆ ಮಾಡಬೇಕಾದವನು ಅವನು. ಅಪರಾಧಿಗಳಿಗೆ ರಕ್ಷಣೆ ಕೊಡ್ತಾ ಇದ್ದಾನೆ ಕಣೆ, ನಿರಪರಾಧಿಗಳನ್ನ ಜೈಲಿಗೆ ಹಾಕ್ತಾ ಇದ್ದಾನೆ. ಅಂತ ನೀಚ ಲಾಯರ್ ಅಂತವರನ್ನ ಮಟ್ಟ ಹಾಕೋ ತನಕ ನನ್ನ ದೇಹದಲ್ಲಿ ಹರಿಯೋ ಬಿಸಿ ರಕ್ತ ಕೂದಿತಾನೆ ಇರುತ್ತೆ ಕಣೆ.
ಆವೇಶ ಆಕ್ರೋಶಕ್ಕೆ ನೀವು ಬಲಿಯಾಗಿ ರೌಡಿ ಸಾಮ್ರಾಜ್ಯದಲ್ಲಿ ನೀವು ಕಾನೂನು ಸಮರ ಮಾಡಬೇಡಿ. ಯಾಕಂದ್ರೆ ನಿಮ್ಗೇನಾದ್ರೂ ಆಯ್ತು ಅಂದ್ರೆ ಈ ನಿಮ್ಮ ಧರ್ಮ ಪತ್ನಿ ಕಣ್ಣೀರಲ್ಲಿ ಕೈ ತೊಳಿಬೇಕಾ?
ಅಯ್ಯೋ ಚಿನ್ನ, ನೋಡು, ಈ ಸಂಸಾರದ ಒಂದು ಗುಟ್ಟನ್ನ ಹೇಳ ಚಿನ್ನ ನಿನಗೆ. ಈ ನೀರನ್ನ ಪಾದ ಒದ್ದೆ ಮಾಡ್ದೇನೆ ನಾವು ಸಮುದ್ರನ ದಾಟಬಹುದಂತೆ, ಆದ್ರೆ ಈ ಸಂಸಾರನ ದಾಟಬೇಕಾದ್ರೆ ಕಣ್ರಪ್ಪೆಯನ್ನ ಒದ್ದೆ ಮಾಡ್ಲೇಬೇಕಂತ. ಇಷ್ಟಕ್ಕೂ ನೀನೇನು ವರಿ ಮಾಡ್ಕೋಬೇಡ, ನಾನಿದ್ದೀನಲ್ವಾ, ನಿರ್ಭಯವಾಗಿರು, ಸಂತೋಷವಾಗಿರು ಅಷ್ಟೇ.
ಎಲ್ಲಿ ಸಂತೋಷವಾಗಿರ್ಲಿ ನೋಡಿ, ಅದೃಷ್ಟ ಋಣ ವಿಕ್ರಮ ಹಾಗೂ ಧರ್ಮಾಂಗದ ನಿಮ್ಗೇನಾದ್ರೂ ಮಾಡಿ ಏನಾದ್ರೂ ಮಾಡಿದ್ರೆ ಅಂದ್ರೆ ನನಗೆ ತುಂಬಾ ಭಯವಾಗ್ತಾ ಇದೆ. ನಿಮ್ಮ ಜೀವ ತೆಗೆದು ಅಯ್ಯೋ ಏನ್ ಹೇಳ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲ ರೀ.
ಏ, ಅವ್ರೇನಾದ್ರೂ ನನ್ನ ತಂಟೆಗೆ ಬಂದ್ರೆ ನಾನು ಅವರನ್ನ ಎನ್ಕೌಂಟ್ರಲ್ಲಿ ಹೇಗೆ ಸಾಯಿಸ್ತೀನಿ ಗೊತ್ತಾ? ಆ ಸಾವನ್ನ ನೋಡಿದ್ರೆ ಆ ಯಮಧರ್ಮ ಕೂಡ ನನ್ನ ಹತ್ರ ಸುಳಿಬಾರ್ದು, ಹಾಗೆ ಸಾಯಿಸ್ತೀನಿ ಅವರನ್ನ.
ನಿಮ್ ಮಾತ್ ಕೇಳಿದ್ರೆ ನನ್ಗೆ ನಗಬೇಕು ಅಳ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ ರೀ.
ಒಂದ್ ಕೆಲಸ ಮಾಡು ಹಾಗಿದ್ರೆ, ನೀನ್ ನಗಲು ಬೇಡ ಅಳಲು ಬೇಡ, ಈ ಸಂದರ್ಭದಲ್ಲಿ ಒಂದು ಮುತ್ತನ್ನ ಕೊಟ್ಬಿಡು, ಹಾಯಾಗಿದ್ಬಿಡೋಣ.
ಅಯ್ಯೋ ಏನ್ ಮಾತಾಡ್ತಾ ಇದ್ದೀರಾ ನೀವು? ನೋಡಿ ಈಗ ಟೈಮ್ ಆಗಲ್ವಾ ನಿಮ್ಗೆ?
ಏ, ಡ್ಯೂಟಿಗೆ ಹೋಗ್ಲಿಕ್ಕೆ ಲೇಟ್ ಆದ್ರೆ ಏನಿಲ್ಲ ಕಣೆ, ನಾನು ಪ್ರತಿದಿನ ಡ್ಯೂಟಿಗೆ ಲೇಟ್ ಆಗಿ ಹೋಗ್ತೀನಾ? ಇವತ್ತು ನನ್ನ ಈ ಮದುವಿನ ಮಧು ಹೀರದೆ ಹೋಗೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಬಾರೆ ಚಿನ್ನ.
ನೋಡಿ, ನೀವು ಈ ರೀತಿ ಹಠ ಮಾಡ್ತಾ ಇದ್ರೆ ನಿಮ್ ಕುಲಪುತ್ರ ಅಥರ್ವ ಬಂದ್ಬಿಡ್ತಾನೆ. ಮತ್ತೆ ಅದ್ರಲ್ಲೂ ನಾನು ವ್ರತದಲ್ಲಿದ್ದೀನಿ, ನನ್ನ ವ್ರತನ ನೀವು ಭಂಗ ಮಾಡ್ಬೇಡಿರಿ.
ಏನೇ ವ್ರತ ಅದು? ಗಂಡನಕ್ಕಿಂತ ಮಿಗಿಲಾದ ವ್ರತ ಹೆಣ್ಣಿಗೆ ಎಲ್ಲಿದೆ ಹೇಳು? ಯಾವ್ದು ವ್ರತ ಅದು? ಆ?